ಒಬ್ಬ ಸಾಮಾನ್ಯನು ಕನಸು ಕಂಡನು, ಆದರೆ ನಾನು ಅದನ್ನು ನಂಬಿದೆ. ಅವನು ಸಿಂಹದ ಮೇಲೆ ಕುಳಿತು ಆಕಾಶದಲ್ಲಿ ಹಾರುತ್ತಿದ್ದಾನೆ ಎಂದರೆ ಯಾರಿಗಾದರೂ ಕೇವಲ ಅದು ಕಲ್ಪನೆಯಾಗಿ ಕಾಣುತ್ತಿತ್ತು. ಆದರೆ ಅವನಿಗೆ ಅದು ನಂಬಿಕೆಯ ರಥವಾಗಿತ್ತು. ಎಲ್ಲರಿಗೂ ಭಯವಾಗುವ ಎತ್ತರವೇ ಅವನಿಗೆ ಗುರಿ. ಎಲ್ಲರಿಗೂ ಅಸಾಧ್ಯ ಅನ್ನಿಸಿದ ಹಾದಿಯೇ ಅವನಿಗೆ ಮಾರ್ಗ. ಅವನು ಬಲವಾಗಿ ನಿಂತಾಗ ಜಗತ್ತು ನೀನೇಕೆ ಬಂದೆ ಎಂದು ಪ್ರಶ್ನಿಸುತ್ತಿತ್ತು. ಆಗ ಅವನು ಹೇಳುತ್ತಾನೆ, ನಾನು ಹಾರುತ್ತಿದ್ದೇನೆ ನಿನ್ನ ಮುಂದೆ ಪ್ರೇರಣೆಯಾಗಿ. ಹಾಗೆಂದರೆ ನಾನು ಏನು ಮಾಡಬೇಕು ಎಂದು ಕೇಳಿದಾಗ ಆಗ ಅವನು ಒಂದು ಸುಂದರವಾದ ಸಂದೇಶವನ್ನು ಕೊಡುತ್ತಾ ಹೇಳುತ್ತಾನೆ, ಕೇವಲ ನಂಬು ನಿನ್ನ ಕನಸನ್ನು, ನಿನ್ನ ಶಕ್ತಿಯನ್ನು, ನಂತರ ನೋಡಿ ನಿನ್ನ ಹಾರಾಟವೇ ಇತಿಹಾಸ ಮಾಡುತ್ತೆ ಎಂದು ಹೇಳುತ್ತಾ ಹೊರಡುತ್ತಾನೆ. ಈ ವಿಡಿಯೋ ಇಷ್ಟವಾದರೆ Like ಮಾಡಿ, Share ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ನಾನು ಹಾಕೋ ವಿಡಿಯೋನ ತುಂಬಾ ಮಿಸ್ ಮಾಡಿಕೊಳ್ಳುತ್ತೀರಾ. ಹಾಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಮತ್ತೆ ಸಿಗೋಣ, ಧನ್ಯವಾದಗಳು.